ಹಾಯ್ ಎಲ್ಲರಿಗೂ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ತಾವರೆಕೆರೆ ಹತ್ತಿರ ಇರೋ ಒನಗ್ನಟ್ಟಿ ಗ್ರಾಮ. ಆಲ್ಮೋಸ್ಟ್ ಇದನ್ನೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀರಾ ಆಲ್ರೆಡಿ. ಇದನ್ನು ತುಂಬ ಪ್ರಚಾರ ಮಾಡಿಬಿಟ್ಟಿದ್ದಾರೆ ಎಲ್ಲರೂ. ಇಲ್ಲಿ ತುಂಬಾ ಪವಾಡಗಳು ನಡೀತಾ ಇದೆ. ನನಗೂ ಇವತ್ತು ವಿಶೇಷವಾದ ದಿನ. ಏನಕ್ಕೆ ನಾನು ಅಲ್ಲಿಗೆ ಹೋಗಿದ್ದೆ ಅಂತ ಹೇಳ್ತೀನಿ ಕೇಳಿ. ನಾನೇ ಓಪನ್ ಮಾಡಿರೋ ಅಂಥ ಮಿನಿ ರಾಗ ಪಾರ್ಟಿ ಹಾಲ್, ಅದರದ್ದು ಪಾಂಪ್ಲೆಟ್ಸ್ ಪ್ರಿಂಟಾಗಿ ಬಂದಿತ್ತು. ಫಸ್ಟು ಎಲ್ಲರಿಗೂ ಕೊಡೋಕ್ಕೆ ಮುಂಚೆ ರಾಯರ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ನಾನು ಹೋಗಿದ್ದೆ. ನಾನು ಹೋಗಿದ್ದ ಸಮಯ ಹೆಂಗಿತ್ತಂದರೆ, ನಾನು ತೊಗೊಂಡೋಗಿ ರಾಯರ ಮುಂದೆ ಇಡೋಕ್ಕೂ ಮಹಾಮಂಗಳಾರತಿ ಸ್ಟಾರ್ಟ್ ಆಯಿತು. ನನಗೆ ತುಂಬ ಖುಷಿ ಆಯಿತು. ಅಲ್ಲೇ ಗೊತ್ತಾಯಿತು ರಾಯರ ಆಶೀರ್ವಾದ ನನ್ನ ಮೇಲಿದೆ ಅಂತ. ನಾನು ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಶುರು ಮಾಡಿ ಒಂದು ವರ್ಷ ಆಯಿತು. ನನಗೆ ಒಂದು ವರ್ಷದಲ್ಲಿ ತುಂಬ ಥರ ಎಕ್ಸ್ಪೀರಿಯನ್ಸ್ ಆಗಿದೆ, ತುಂಬ ಥರ ಒಳ್ಳೆಯದಾಗಿದೆ ನನಗೆ. ನೀವು ಒಂದ್ಸರಿ ಹೋಗಿ ಇದನ್ನು ವಿಸಿಟ್ ಮಾಡಿ. ಏನೂ ಇಲ್ಲ, ಅಲ್ಲೊಂದು ತುಪ್ಪದ ಆರತಿ ಮಾಡೋಕೆ ಹೇಳ್ತಾರೆ, ಒಂದು ಕಾಯಿ ಕಟ್ಲಿಕ್ಕೆ ಹೇಳ್ತಾರೆ. ಎಲ್ಲೆಲ್ಲೋ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ. ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ಆ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಮಾಡಿ. ಎಂಥದೇ ಸಮಸ್ಯೆ ಇರಲಿ ನಿಮಗೆ ಕ್ಲಿಯರ್ ಆಗುತ್ತೆ. ಆರೋಗ್ಯ ಇರ್ಬೋದು, ಫ್ಯಾಮಿಲಿಲಿರ್ಬೋದು, ನೀವೇನೋ ಒಂದು ತೊಗೋಬೇಕು ಅಂದ್ಕೊಂಡಿರ್ಬೋದು, ಎಲ್ಲ ಕ್ಲಿಯರ್ ಆಗುತ್ತೆ. ರಾಯರ ಆಶೀರ್ವಾದ ಅಂತೂ ತುಂಬಾ ನಡೀತಿದೆ ಅಲ್ಲಿ. ಎಲ್ಲರಿಗೂ ತುಂಬ ಒಳ್ಳೆಯದಾಗ್ತಿದೆ. ನನಗಂತೂ ತುಂಬ ಒಳ್ಳೆಯದಾಗಿದೆ. ನನ್ನ ಮಿನಿ ರಾಗ ಪಾರ್ಟಿ ಹಾಲ್ಗೆ ರಾಯರ ಆಶೀರ್ವಾದ ಇದೆ ಅಂತ ಹೇಳಿ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. Thank you.